ಬೈಲಹೊಂಗಲ ತಾಲೂಕಿನ ಸುಕ್ಷೇತ್ರ ಹಿರೇಬೆಳ್ಳಿಕಟ್ಟಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ದೇವಸ್ಥಾನದ ಉದ್ಘಾಟನೆ ಮತ್ತು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಗೋಪುರ ಲೋಕಾರ್ಪಣೆ ಮತ್ತು ಕಳಸಾರೋಹಣ ಹಾಗೂ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಜರುಗುವುದು. ಮಂಗಳವಾರ ದಿನಾಂಕ 8/4/2025ರಿಂದ ಶನಿವಾರ ದಿನಾಂಕ 12/4/2025ರವರೆಗೆ ಅದ್ದೂರಿಯಾಗಿ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ಜರುಗುವುದು. ಈ ಜಾತ್ರಾ ಕಾರ್ಯಕ್ರಮ ಸ್ವವಿವರಣೆಯನ್ನು ನಮ್ಮ ವಾಹಿನಿಯೊಂದಿಗೆ ಶ್ರೀ ನಾಗಪ್ಪ ಹಕಾರಿ, ಶ್ರೀ ಬಸವರಾಜ್ ಬಿಜ್ಜನವರ್, ಜೆಡಿಎಸ್ ಮುಖಂಡರಾದ ಶ್ರೀ ಬಸವರಾಜ್ ಬಿಜ್ಜನವರ್ ಹಾಗೂ ನಾಗಯ್ಯ ಯಾಕೋನಿ ಜಾತ್ರಾ ಕಾರ್ಯಕ್ರಮ ಕುರಿತು ವಿವರಣೆಯಾಗಿ ನಮ್ಮ ವಾಹಿನಿಯೊಂದಿಗೆ ಹೇಳಿದರು.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ್ ತಾಲೂಕಿನ ಸುಕ್ಷೇತ್ರ ಹಿರೇಬೆಳ್ಳಿಕಟ್ಟಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ದೇವಸ್ಥಾನ ಉದ್ಘಾಟನೆ ಹಾಗೂ ಮೂರ್ತಿ ಮತ್ತು ಪ್ರಾಣ ಪ್ರತಿಷ್ಠಾಪನೆ, ಗೋಪುರ ಲೋಕಾರ್ಪಣೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ಹಾಗೂ ಅದರ ಜೊತೆಗೆ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವವನ್ನು ನಮ್ಮ ಹಿರೇಬೆಳ್ಳಿಕಟ್ಟಿ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ದಿನಾಂಕ ಮಂಗಳವಾರ 8/4/2025ರಿಂದ ಶನಿವಾರ 12/4/2025ರವರೆಗೆ ನಮ್ಮ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದೆ. ಎಲ್ಲಾ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರಾಗಿರ್ಬೋದು, ಎಲ್ಲಾ ಒಂದು ಸದ್ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಈ ಒಂದು ತನು ಮನ ಭಕ್ತಿಯ ಸೇವೆಯನ್ನು ಈ ನಮ್ಮ ಗ್ರಾಮಕ್ಕೆ ಬಂದು ಸೇವೆ ಸಲ್ಲಿಸಿ ಹೋಗಬೇಕಾಗಿ ಅಂತೆ ಒಂದು ವಿನಂತಿ ಪೂರ್ವಕವಾದಂತ ಒಂದು ನಮನಗಳನ್ನ ಸಲ್ಲಿಸುತ್ತೇವೆ. ಈ ಒಂದು ಏನಪ್ಪಾ ಅಂತಂದ್ರ ನಮ್ಮ ಈ ಆಂಜನೇಯ ಒಂದು ಇತಿಹಾಸವನ್ನ, ನಮ್ಮ ಗ್ರಾಮದ ಆಂಜನೇಯ ಒಂದು ಇತಿಹಾಸವನ್ನ ನಾವು ಹೇಳ್ಬೇಕಂತಂದ್ರ ಬಹಳಷ್ಟು ಒಂದು ಏನಪ್ಪಾ ಅಂತಂದ್ರ ಬಹಳಷ್ಟು ಒಂದು ಶ್ರದ್ಧಾಪೂರ್ವಕವಾದಂತ ಒಂದು ಭಕ್ತಿಪೂರ್ವಕವಾದಂತ ಒಂದು ಶಕ್ತಿಯುತವಾದಂತ ಒಂದು ಆಂಜನೇಯ ಏನಾಗಿದಪ್ಪ ಅಂದ್ರ ನಮ್ಮ ಗ್ರಾಮದಲ್ಲಿ ನೆಲೆಸಿದ. ಯಾಕಂದ್ರ 100 ವರ್ಷ ಕಾಲದ ಒಂದು ಇತಿಹಾಸವನ್ನ ನಮ್ಮ ಆಂಜನೇಯ ಸ್ವಾಮಿ, ನಮ್ಮ ಗ್ರಾಮದ ಆಂಜನೇಯ ಸ್ವಾಮಿ ಹೊಂದಿದ್ದಾನ. ಯಾಕಂದ್ರ ಹಿಂದೆ ಏನಿತ್ತಪ್ಪ ಅಂತಂದ್ರ ಒಂದು ಹಿರಿಯರು ಒಂದು ಗತಕಾಲದ ಒಂದು ಇತಿಹಾಸವನ್ನ ಹೇಳ್ಬೇಕಂತಂದ್ರ ನಮ್ಮ ಜಕಣಾಚಾರ್ಯರು ಸ್ಥಾಪನೆ ಮಾಡಿದಂತ 101 ಈ ಆಂಜನೇಯ ಮೂರ್ತಿಗಳಲ್ಲಿ ಏನಪ್ಪ ನಮ್ಮ ಗ್ರಾಮದಲ್ಲಿ ಕೂಡ ಏನಪ್ಪ ಒಂದು ಸ್ಥಾಪನೆ ಆದಂತ ಒಂದು ಆಂಜನೇಯ ಇದು. ಯಾಕಂದ್ರ ಅಷ್ಟೊಂದು ಭವ್ಯವಾದಂತ ಒಂದು ಶಕ್ತಿಯುತವಾದಂತ ಒಂದು ಇತಿಹಾಸ ಒಂದಿನ. ಹಿಂದೆ ನಮ್ಮ ಹಿರಿಯರು ಏನಪ್ಪ ಇಲ್ಲಿ ಎಡಳ್ಳಿ ಅಜ್ಜ ಅವ್ರು ಬರ್ತಾರಂತ. ಅವರು ಬಂದಂತ ಒಂದು ಕಾಲದಲ್ಲಿ ಏನಪ್ಪಾ ಅಂದ್ರ ಈ ಯಾವುದೇ ರೀತಿಯಂತ ಒಂದು ಹಗ್ಗ ಕಟ್ಟದೇನೆ ಇಲ್ಲಿ ಏನಪ್ಪಾ ಅಂದ್ರ ಉಚ್ಚಾಯವನ್ನ ಏನಪ್ಪಾ ಅಂದ್ರ ಎಳಿತಾ ಇದ್ದರು ಅನ್ನುವಂತ ಒಂದು ಇತಿಹಾಸ ಪೂರ್ವವನ್ನು ಏನಪ್ಪಾ ಅಂದ್ರ ನಮ್ಮ ಗ್ರಾಮದಲ್ಲಿ ಹೊಂದಿದೆ. ಅಂತ ಒಂದು ಆಂಜನೇಯ ಒಂದು ಕಟ್ಟಡದ ಒಂದು ನಿರ್ಮಾಣವನ್ನು ಏನಪ್ಪ ನಮ್ಮ ಗ್ರಾಮಸ್ಥರು ಇವತ್ತಿನ ದಿವಸ ಅದು ಯಾಕಂದ್ರ ಬಹಳಷ್ಟು ಒಂದು ಜೀರ್ಣೋದ್ಧಾರವನ್ನು ಮಾಡಿ ಇವತ್ತಿನ ದಿವಸ ಒಂದು ಭವ್ಯವಾದಂತ ಒಂದು ಮಂದಿರವನ್ನು ಏನ್ ಮಾಡಿದಾರಪ್ಪ ಅಂದ್ರ ನಮ್ಮ ಗ್ರಾಮಸ್ಥರು ಇಲ್ಲಿ ನಿರ್ಮಾಣ ಮಾಡಿದಾರ. ನಿರ್ಮಾಣ ಮಾಡಿ ಇವತ್ತಿನ ದಿವಸ ಹೊಸ ಗೋಪುರ ಆಗಿರ್ಬೋದು, ಹೊಸ ಕಳಸ ಆಗಿರ್ಬೋದು, ಹೊಸ ಒಂದು ಆಂಜನೇಯ ಮೂರ್ತಿಯನ್ನು ಏನ್ ಮಾಡಿದಾರಪ್ಪ ಅಂದ್ರ ನಮ್ಮ ಗ್ರಾಮದಲ್ಲಿ ಇವತ್ತಿನ ದಿವಸ ಈ ಒಂದು ಭವ್ಯವಾದಂತ ಒಂದು ಈ ಕಟ್ಟಡ ಒಂದು ನಿರ್ಮಾಣವನ್ನ ಉದ್ಘಾಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ಎಲ್ಲರೂ ಕೂಡ ಏನಪ್ಪ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ತನು ಮನದಿಂದ ಏನಪ್ಪ ಭಾಗಿಯಾಗಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.
ಅದರಂತೆ ಮಂಗಳವಾರ ದಿನಾಂಕ 8/4/25ರಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೀರಲಿಂಗೇಶ್ವರ ಗದ್ದುಗೆಗೆ ರುದ್ರಾಭಿಷೇಕ ಹಾಗೂ 8 ಗಂಟೆಗೆ ಬಸವರಾಜ ದೇವರು ಮನ್ಸೂರ್ ಇವರಿಂದ ಭಂಡಾರ ಕಟ್ಟುವುದು ಹಾಗೂ ಸಾಯಂಕಾಲ 7 ಗಂಟೆಗೆ ಪುರಾಣ ಪ್ರವಚನ ಹಾಗೂ ಪುರಾಣ ಪ್ರವಚನ ಸಾನ್ನಿಧ್ಯವನ್ನು ಶ್ರೀ ನಿಂಗಯ್ಯ ಸ್ವಾಮಿಗಳು ಸವಟಗಿ, ಪಂಚಾಕ್ಷರಿ ಸ್ವಾಮಿಗಳು ಖುದಾನ್ಪುರ್ ಹಾಗೂ ಗರ್ಜೂರ್ ಸ್ವಾಮಿಗಳು, ರುದ್ರಯ್ಯ ಸ್ವಾಮಿಗಳು ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾರೆ.
ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಹಿರೇಬೆಳ್ಳಿಕಟ್ಟಿಯ ಗ್ರಾಮದಲ್ಲಿ ಇವತ್ತಿನ ದಿವಸ ಹಿರೇಬೆಳ್ಳಿಕಟ್ಟಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ಪಾಲ್ಕಿ ಉತ್ಸವ ಜರುಗುತ್ತದೆ. ಜರುಗಿ ಮುಂಜಾನೆ 8 ಗಂಟೆಯಿಂದ ಜರುಗಿದ್ದು ಮಧ್ಯಾಹ್ನ 1 ಗಂಟೆಗೆ ಆಶ್ರಮಕ್ಕೆ ಬಂದು ಜರುಗಿರುತ್ತದೆ. ಆದ ಕಾರಣ ಸಂಜೆ ಕಾರ್ಯಕ್ರಮ ಪ್ರವಚನ ಮತ್ತು ಕೀರ್ತನ, ಭಜನೆ, ವಾದ್ಯಗಳು ಇರುತ್ತವೆ.
10/4/2025 ಬೆಳಗ್ಗೆ 10 ಗಂಟೆಗೆ ಬೀರಲಿಂಗೇಶ್ವರ ಭಂಡಾರ ಒಡೆಯುವ ಕಾರ್ಯಕ್ರಮ ಶ್ರೀ ಶಿವಾನಂದ ಸ್ವಾಮೀಜಿಗಳು ಗೊರಮುಖ ಹಾಗೂ ಶ್ರೀ ಮಹಾರಾಜರು ಬೆನ್ನಾಳಿ ಸಂಗಮೇಶ್ವರ್ ಆಶ್ರಮ ದೇವರ ಹಿಪ್ಪರಗಿ ಅಮೃತ ಹಸ್ತದೊಂದಿಗೆ ಭಂಡಾರ ಒಡೆಯುವ ಕಾರ್ಯಕ್ರಮ ಜರುಗುವುದು. ನಂತರ ಹಲಗ ಹಾಯುವ ಕಾರ್ಯಕ್ರಮ ಯಲ್ಲಪ್ಪ ಅಜ್ಜ ಕುರಿ ಮೇಟ್ಯಾಲ್, ಬೀರಲಿಂಗೇಶ್ವರ ಭಕ್ತರು ಮೇಟ್ಯಾಲ್ ಇವರಿಂದ. ತದನಂತರ ಮಹಾಪ್ರಸಾದ ಇರುತ್ತದೆ. ಹಾಗೂ ಮಾರುತೇಶ್ವರ ದೇವಸ್ಥಾನ ವೇದಿಕೆಯಲ್ಲಿ ಸಾಯಂಕಾಲ 7 ಗಂಟೆಗೆ ಪ್ರವಚನ ಕಾರ್ಯಕ್ರಮ ಜರುಗುವುದು. ಶ್ರೀ ಸದ್ಗುರು ದಿವ್ಯ ಚೇತನ ಶ್ರೀ ಶಿವಪುತ್ರ ಸ್ವಾಮೀಜಿಗಳು ಆರೂಢ ಚಿಕ್ಕ ಮುನವಳ್ಳಿ ಇವರಿಂದ ಪ್ರವಚನ ಜರುಗುವುದು. ನಂತರ 11/4/2025 ಬೆಳಗ್ಗೆ 9 ಗಂಟೆಗೆ ಗ್ರಾಮದ ಎಲ್ಲ ಸುಮಂಗಲಿಯರ ಪ್ರಮುಖ ಬೀದಿ ಬೀದಿಗಳಲ್ಲಿ ಕುಂಭಮೇಳ ಹಾಗೂ ಶ್ರೀ ಮಾರುತೇಶ್ವರ ದೇವಸ್ಥಾನದ ಕಳಸ ಹಾಗೂ ಕುಂಭ ಮೆರವಣಿಗೆ ಜರುಗುವುದು. ನಂತರ ಮಹಾಪ್ರಸಾದ, ಸಾಯಂಕಾಲ 7 ಗಂಟೆಗೆ ಪ್ರವಚನ ಶ್ರೀ ಮಾತೃಶ್ರೀ ವಿದ್ಯಾಭಾರತಿ ತಾಯಿಯವರಿಂದ ಪ್ರವಚನ ಕಾರ್ಯಕ್ರಮ ಜರುಗುವುದು. ಹಾಗೂ ಶ್ರೀ ಶಾಸ್ತ್ರಿಗಳು ಹಿರೇಮಠ ಕರಿಕಟ್ಟಿ, ಪಂಚಾಕ್ಷರಿ ಸ್ವಾಮೀಜಿಗಳು, ರುದ್ರಯ್ಯ ಸ್ವಾಮೀಜಿಗಳು ಹೀಗೆ ಮುಂತಾದ ಸ್ವಾಮೀಜಿಗಳಿಂದ ಪ್ರವಚನ ಕಾರ್ಯಕ್ರಮವನ್ನು ಜರುಗುತ್ತವೆ.
ದಿನಾಂಕ 12/4/2025ರಂದ ಶನಿವಾರ ದಿವಸ ಒಂದು ಬ್ರಾಹ್ಮೀ ಮುಹೂರ್ತದಲ್ಲಿ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ನಿರ್ಮಿಸಿದಂತಹ ಒಂದು ಮಾರುತೇಶ್ವರ ಒಂದು ಭವ್ಯವಾದಂತಹ ಒಂದು ಮಂದಿರದ ಒಂದು ಉದ್ಘಾಟನಾ. ಆ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಅವತ್ತಿನ ದಿವಸ ಮುಂಜಾನೆ ಗೋಪೂಜೆ, ನವಗ್ರಹ ಪೂಜೆ ಹಾಗೂ ಹೋಮ ಹವನಗಳು. ಅವತ್ತಿನ ದಿವಸ ಶ್ರೀ ಶ್ರೋತ್ರಿಯ ಬ್ರಹ್ಮ ರಾಜನಿಷ್ಠುರಂತ ಶ್ರೀ ರಾಜಗುರು ರಾಜೇಂದ್ರ ಒಡೆಯರು ನಾವದಗಿ ಶಿವಾಚಾರ್ಯರು ಹಾಗೂ ಅದೇ ರೀತಿಯಾಗಿ ಶ್ರೀ ಸದ್ಗುರು ಸಮರ್ಥ ಶ್ರೀ ರೇವಣ್ ಸಿದ್ದೇಶ್ವರ ಮಹಾರಾಜರು, ಸುಕ್ಷೇತ್ರ ಇಂಚಗೇರಿ ಮಠ, ಶ್ರೀ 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 ತಪೋನಿಷ್ಠ ನಡೆದಾಡು ದೇವರಾದಂತ ಶ್ರೀ ಗುರು ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ನಯನಗರ್ ಮಹಾಸ್ವಾಮಿಗಳ ಇವರ ಒಂದು ಅಮೃತ ಹಸ್ತದೊಂದಿಗೆ ಇವತ್ತಿನ ದಿವಸ ಈ ಎಲ್ಲಾ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳು ನೆರವೇರುದು. ತದನಂತರ ಈ 10 ಗಂಟೆಗೆ ಧರ್ಮ ಸಭೆಯು ಕೂಡ ನೆರವೇರ್ತದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ತಪೋನಿಷ್ಠ ಶ್ರೀ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ನಯನಗರ್, ಅದೇ ರೀತಿಯಾಗಿ ಶ್ರೀ ರೇವಣ್ ಸಿದ್ದೇಶ್ವರ ಮಹಾರಾಜರು, ಅದೇ ರೀತಿಯಾಗಿ ಶ್ರೋತ್ರಿಯ ಬ್ರಹ್ಮ ರಾಜ ಗುರು ರಾಜೇಂದ್ರ ಒಡೆಯರ್ ಮಹಾಸ್ವಾಮಿಗಳ ಒಂದು ಈ ಒಂದು ಸಾನ್ನಿಧ್ಯವನ್ನು ವಹಿಸುವರು. ಅದೇ ರೀತಿಯಾಗಿ ಪಂಚಾಕ್ಷರ ಮಹಾಸ್ವಾಮಿಗಳು ಮತ್ತು ರುದ್ರಯ್ಯ ಮಹಾಸ್ವಾಮಿಗಳ ಈ ಒಂದು ಅಮೃತ ಹಸ್ತದಿಂದ ಈ ಒಂದು ಧರ್ಮ ಸಭೆಯು ನೆರವೇರಿದು. ತದನಂತರ ಇತರ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಮಾನ್ಯ ಶಾಸಕರು ಮಹಾಂತೇಶ್ ಕೌಜಲಗಿ, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಸಂಸದರಾದಂತಹ ಜಗದೀಶ್ ಶೆಟ್ಟರ್ ಮತ್ತು ಜಗದೀಶ್ ಮೆಟ್ಗೋಟ್, ಅದೇ ರೀತಿಯಾಗಿ VI Patil, Shankar Madalagi, ಈಗ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವರು.
ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು, ಯುವಕರು ಭಾಗಿಯಾಗಿದ್ದರು.